Hello friends, P E's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಸಂಕ್ರಾಂತಿಯ ಭೋಗಿ ಹಬ್ಬದ ಸ್ಪೆಷಲ್ ಬರ್ತದ ರೆಸಿಪಿ. ಇದನ್ನು ನಾವು ಸಂಕ್ರಾಂತಿ ಹಬ್ಬದಾಗ ವರ್ಷಕ್ಕೆ ಒಂದು ಸಾರಿ ಮಾಡುವಂಥ ಒಂದು ಬರ್ತದ ರೆಸಿಪಿ ಇದೆ. ನಾವು ಬದನೆಕಾಯಿ ಬರ್ತಾನ ಅವಾಗವಾಗಂತೂ ಮಾಡ್ತಾನೆ ಇರ್ತೀವಿ, ಆದರೆ ಈ ಎಲ್ಲ ತರಕಾರಿನೂ ಉಪಯೋಗ ಮಾಡಿ ಸಂಕ್ರಾಂತಿ ಹಬ್ಬಕ್ಕೆ ಮಾತ್ರ ಈ ಬರ್ತಾನ ನಾವು ಮಾಡ್ತೀವಿ. ಈ ಬರ್ತಕ್ಕೆ ನಾನು ಇಷ್ಟೆಲ್ಲ ತರಕಾರಿನೂ ಇವತ್ತು ಉಪಯೋಗ ಮಾಡಕತ್ತೇನೆ. ಸೊ ಬರ್ರಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತೆ. ಹಂಗೆ ನೀವು ಯಾವ್ಯಾವ ತರಕಾರಿನ ಬರ್ತಕ್ಕೆ ಉಪಯೋಗ ಮಾಡ್ತೀರಿ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಒಂದು ಕುಕ್ಕರಿಗೆ ಬದನೆಕಾಯಿ, ಗಜ್ಜರಿ ಮತ್ತು ಸ್ವಲ್ಪ ಇವ ಚಳ್ಳು ಅವ್ರಿಕಾಯಿ ಅಂತೇವೆ ನಾವು ಅದನ್ನು, ಮತ್ತು ಒಂದು ಗೆಣಸು, ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಕುಕ್ಕರಿಗೆ ಹಾಕ್ಕೊಂಡು ಇದು ಬೆಂದವಷ್ಟು ನೀರು ಹಾಕಿ ಈಗ ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಒಂದು ಎರಡರಿಂದ ಮೂರು ವಿಸಿಲ್ ಹಾಕ್ಸಿದ್ರೆ ಸಾಕು. ಭಾಳ ಜಲ್ದಿನೇ ಬೆಂತೈತಿ ಎಲ್ಲ ತರಕಾರಿನೂ. ಅದಕ್ಕೊಂದು ಎರಡರಿಂದ ಮೂರು ವಿಸಿಲ್ ಅಷ್ಟೇ ಹಾಕ್ಸಿದ್ರೆ ಸಾಕು. ಈಗ ನೋಡಿರಿ, ಕುಕ್ಕರ್ ಪ್ರೆಷರ್ ಎಲ್ಲ ಇಳಿದ್ಮೇಲೆ ಈಗ ಇದನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಂಡೇನಿ. ಹಂಗೆ ನಾ ಬದನೆಕಾಯಿದೆಲ್ಲ ಸಿಪ್ಪೆ ಎಲ್ಲ ತೆಗೆದು ಹಾಕ್ಕೊಂಡೇನಿ. ಈಗ ಈಗ ಇದನ್ನು ಪೂರ್ತಿ ನಾವು ಈ ಈ ರೀತಿ ಚಮಚದಲ್ಲೇ ಸ್ಮ್ಯಾಶ್ ಮಾಡ್ಕೊತೇನೆ ನಾವು. ಇದನ್ನು ನಾವು ಮಿಕ್ಸಿ ಜಾರಿಗೂ ಹಾಕ್ಕೊಂಡು ಮಾಡ್ಕೋಬೋದು, ಆದರೆ ಮಿಕ್ಸಿ ಒಳಗೆ ಹಾಕಿದ್ದು ಅಷ್ಟು ಟೇಸ್ಟ್ ಆಗಂಗಿಲ್ಲ. ಈ ರೀತಿ ಚಮಚಲೇನ ನಾವು ಚಲೋ ತಂಗೆ ಸ್ಮ್ಯಾಶ್ ಮಾಡ್ಕೋಬೋದು, ಈಸಿಯಾಗಿ ಎಲ್ಲ ಸಣ್ಣಗೆ ಆಗ್ತೈತಿ. ನಾನು ಈ ರೀತಿ ಚಮಚಲೇನ ಪೂರ್ತಿಯಾಗಿ ಇದನ್ನ ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಡೇನೆ ನೋಡ್ರಿ. ಈಗ ಮಿಕ್ಸಿಗೆ ಹಾಕ್ಕೊಂಡ್ರೆ ಭಾಳ ಪೇಸ್ಟ್ ಥರ ಆಗಿಬಿಡ್ತೈತಿ, ತಿನ್ನೋಕಷ್ಟೇ ರುಚಿ ಅನ್ಸಂಗಿಲ್ಲ. ಅದಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಂಡು ಈ ರೀತಿ ಚಮಚಲೇನ ಚಲೋ ತಂಗೆ ಈ ರೀತಿ ಸ್ಮ್ಯಾಶ್ ಮಾಡ್ಕೋಬೋದು. ಆಮೇಲೆ ಇದಕ್ಕೀಗ ನಾನು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸರನ್ನ ಕುಟ್ಟಿ ಹಾಕ್ಕೊಂಡೇನಿ. ಒಂದು ಎರಡು ಟೀ ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ, ರುಚಿಗೆ ಒಂದು ಸ್ವಲ್ಪ ಬೆಲ್ಲ, ಮತ್ತು ನಾನು ಒಂದು ಎರಡು ಟೀ ಸ್ಪೂನಷ್ಟು ಗುರೆಳ್ಳು ಪುಡಿ ಅಂತಾರಲ್ಲ ಅದನ್ನು ಹಾಕ್ಕೊಂಡೇನಿ. ಪಲ್ಯಕ್ಕೆಲ್ಲ ಯೂಸ್ ಮಾಡ್ತೇವಲ್ಲ ನಾವು ಅದನ್ನು. ಮತ್ತು ಒಂದು ಟೀ ಸ್ಪೂನಷ್ಟು ಎಳ್ಳಿನ ಪುಡಿ, ಹುರಿದಿರೋ ಎಳ್ಳಿನ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಹಸಿ ಕಡಲೆಕಾಳು. ಈಗೆಲ್ಲ ಮಾರ್ಕೆಟ್ನಾಗ ಹಸಿ ಕಡಲೆಕಾಳು ಸಿಗ್ತಿರ್ತೈತಲ್ಲ, ಅದನ್ನು ಹಾಕ್ತೇವೆ ನಾವು ಬರ್ತಕ್ಕೆ. ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡೇನಿ. ಈಗ ಇದನ್ನು ಚಲೋ ತಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೋತೇನೆ. ಈ ಥರ ಬರ್ತಾ ಇದನ್ನು ನಾವು ಸಂಕ್ರಾಂತಿ ಹಬ್ಬದಾಗ ವರ್ಷಕ್ಕೆ ಒಂದು ಸರಿ ಮಾತ್ರ ಮಾಡುವಂಥದ್ದಿದೆ. ಎಲ್ಲ ತರಕಾರಿನೂ ಹಾಕಿ ಇದನ್ನ ಚಲೋ ತಂಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡ ಮೇಲೆ ಇದಕ್ಕೆ ಸ್ವಲ್ಪ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಹೆಚ್ಚಿಟ್ಕೊಂಡಿರುವಂಥ ಹಸಿ ಈರುಳ್ಳಿ ಸೊಪ್ಪು ಅದನ್ನಷ್ಟು ಹಾಕಿ ಇನ್ನೊಂದು ಸರಿ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ನಮ್ದು ಸಂಕ್ರಾಂತಿಯ ಭೋಗಿ ಸ್ಪೆಷಲ್ ಬರ್ತಾ ರೆಡಿ ಆಯ್ತು ನೋಡ್ರಿ. ಭಾಳ ರುಚಿಯಾಗಿರ್ತೈತಿ. ಇದನ್ನು ಖಡಕ್ ರೊಟ್ಟಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ನ ತಿನ್ನಕ್ಕೆ ಭಾಳ ರುಚಿಯಾಗಿರ್ತೈತಿ. ಇದನ್ನು ನೀವು ಒಂದು ಸರಿ ಮಾಡಿ ಎಂಟು ದಿನ ಫ್ರಿಜ್ನಾಗ ಇಟ್ಕೊಂಡು ಯೂಸ್ ಮಾಡ್ಬೋದು. ಮಸ್ತ್ ರುಚಿಯಾಗಿರ್ತೈತಿ, ಅಷ್ಟು ಹೆಲ್ದಿನೂ ಹೌದು. ಎಲ್ಲ ಬೇಯಿಸಿರೋ ತರಕಾರಿನ ಹಾಕಿರೋದ್ರಿಂದ ಹೆಲ್ದಿನೂ ಆಗಿರ್ತೈತಿ. ಸೊ ಈ ಸಿಂಪಲ್ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿರಿ. ಹಂಗೆ ಸಂಕ್ರಾಂತಿ ಹಬ್ಬಕ್ಕೆ ನೀವು ಯಾವ ರೀತಿ ಬರ್ತಾ ಮಾಡ್ತೀರಿ ಅಂತ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಈ ವಿಡಿಯೋನ ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.